ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗೆಜ್ಜೆ ವಸ್ತ್ರನ ಮಾಡೋದನ್ನು ನೋಡೋಣ ತುಳಸಿ ಪೂಜೆಗೆ ಅಂತ. ಈ ಗೆಜ್ಜೆ ವಸ್ತ್ರ ಮಾಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸುಂದರವಾದ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಈ ಹತ್ತಿ ತಗೊಂಡು ಹೀಗೆ ನಿಧಾನಕ್ಕೆ ಉದ್ದಕ್ಕೆ ಎಳ್ಕೋಬೇಕು. ಅಂದರೆ ಎಲ್ಲ ಕಡೆಯೂ ಒಂದೇ ಸೈಜಲ್ಲಿ ಹತ್ತಿ ಬರಬೇಕು. ನಂತರ ಈ ರೀತಿಯಾಗಿ ಕೆಳಗಡೆ ಸ್ವಲ್ಪ ರಫ್ ಆಗಿರೋ ಬಟ್ಟೆ ಅಥವಾ ಚೀಲ ಬರುತ್ತಲ್ಲ, ಬಟ್ಟೆ ಬ್ಯಾಗು, ಅದನ್ನು ಇಟ್ಕೊಂಡು ಹೀಗೆ ಕೈಯಲ್ಲಿ ಹೀಗೆ ಶೇಪ್ ಕೊಡ್ತಾ ಹೋಗಬೇಕು. ಅಂದರೆ ರೌಂಡ್ ಶೇಪ್ ಬರಬೇಕು. ಹೀಗೆ ತಿಕ್ತಾ ಹೋದಂಗೂ ನಾವು ಹತ್ತಿನ ಎಲ್ಲ ಇದರಲ್ಲೂ ಒಂದೇ ಸೈಜಲ್ಲಿ ಬರುತ್ತೆ ನೋಡಿ. ಹೀಗೆ ಕರೆಕ್ಟಾಗಿ ರೌಂಡ್ ಶೇಪ್ ಬರಬೇಕು. ಮತ್ತು ಸ್ವಲ್ಪ ಇನ್ನೂ ಉದ್ದ ಬೇಕು ಅಂತ ಅನಿಸಿದರೆ ಹೀಗೆ ಹತ್ತಿನ ಹೀಗೆ ತೊಗೊಂಡು ಮತ್ತೆ ಎಳ್ಕೊಂಡು ಹೀಗೆ ಜಾಯಿನ್ ಮಾಡ್ತಾ ನಾವು ಹೋಗ್ಬೋದು. ನಾವು ಎಷ್ಟು ಚೆನ್ನಾಗಿ ತಿಕ್ತೀವಲ್ಲ ಈ ರೀತಿ ಶೇಪ್ ಕೊಡೋದಕ್ಕೆ ಅಂತ, ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ನಮಗೆ ಗೆಜ್ಜೆ ವಸ್ತ್ರ ಬರುತ್ತೆ. ಮತ್ತು ಎಲ್ಲ ಕಡೆಯೂ ಒಂದೇ ರೀತಿಯಾಗಿ ನಮಗೆ ಹತ್ತಿ ಬರುತ್ತೆ ನೋಡಿ. ನೀಟಾಗಿ ಹೀಗೆ ತೀಡ್ಕೋಬೇಕಾಗತ್ತೆ. ಸೊ ಅಂದರೆ ನಾವು ಗೆಜ್ಜೆ ವಸ್ತ್ರ ಮಾಡ್ತಿರೋದು ಹತ್ತಿ ಏನಿರುತ್ತೆ ಸ್ವಲ್ಪ ಟೈಟಾಗಿ ಬರಬೇಕು. ನಂತರ ಒಂದು ಸಣ್ಣ ಬೌಲಲ್ಲಿ ನೀರನ್ನು ಇಟ್ಕೊಂಡ್ಬಿಟ್ಟು ಹೀಗೆ ಒಮ್ಮೆ ಕೈಯಲ್ಲಿ ಮತ್ತೊಮ್ಮೆ ಹೀಗೆ ತಿಕ್ಕೋಬೇಕಾಗತ್ತೆ. ಈಗ ನಂತರ ನೋಡಿ, ಸ್ವಲ್ಪ ಹೀಗೆ ಮುಂದೆ ಹತ್ತಿ ಜಾಸ್ತಿ ಇದೆ ಅನಿಸಿದರೆ ಎಳ್ಕೊಂಡು ತೀಡ್ಕೋಬೇಕು. ನಂತರ ಒಂದು ಟೂತ್ ಪಿಕ್ನ ತಗೊಂಡು ರೌಂಡ್ ಶೇಪ್ ಹಿಂದ್ಗಡೆ ಇರುತ್ತಲ್ಲ ಅದರಲ್ಲಿ ಹೀಗೆ ಸ್ವಲ್ಪ ನೀರನ್ನ ಅದ್ಬಿಟ್ಟು ಅರಿಶಿನ ಹಚ್ಚಿ ಹೀಗೆ ಟರ್ನ್ ಮಾಡಿದರೆ ನಮಗೆ ಸುತ್ತಲೂ ಹತ್ತಿಯ ಸುತ್ತಲೂ ಅರಿಶಿನ ಹಚ್ಕೊಳ್ಳುತ್ತೆ ನೋಡಿ. ಹೀಗೆ ನೀರನ್ನ ತಗೊಂಡು ಅರಿಶಿಣದಲ್ಲಿ ಡಿಪ್ ಮಾಡಿಬಿಟ್ಟು ಹೀಗೆ ಪ್ರೆಸ್ ಮಾಡಬೇಕು. ಸ್ವಲ್ಪ ತಿಕ್ಕಿದರೆ ಸಾಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಅಂಟ್ಕೊಳ್ಳುತ್ತೆ ಅರಿಶಿನ ಅಂತ. ಇದೇ ರೀತಿಯಲ್ಲಿ ನಾನು ಫುಲ್ ಹತ್ತಿ ರೆಡಿ ಮಾಡ್ಕೊಂಡಿದ್ವಲ್ಲ, ಒಂದೊಂದು ಇಂಚ್ ಗ್ಯಾಪನ್ನು ಬಿಟ್ಬಿಟ್ಟು ಅರಿಶಿಣನ ಹಚ್ಕೊಂಡು ಹೋಗ್ತಾಯಿದ್ದೀನಿ. ಫಸ್ಟು ನಿಮಗೆ ಕಷ್ಟ ಆಗತ್ತೆ ಅನಿಸಿದರೆ, ಮೊದಲನೇ ಬಾರಿ ಮಾಡೋರೆಲ್ಲ ಆದರೆ ಒಂದು ಸಣ್ಣ ಸಣ್ಣ ಮಾರ್ಕ್ ಮಾಡ್ಕೊಂಬಿಟ್ಟು ಸ್ಕೆಚ್ ಪೆನ್ನು ಅಥವಾ ಯೆಲ್ಲೋ ಕಲರ್ ಸ್ಕೆಚ್ ಪೆನ್ನಲ್ಲೇ ಒಂದು ಮಾರ್ಕ್ ಮಾಡಿಕೊಂಡು ನಂತರ ಈ ರೀತಿ ಅರಿಶಿಣನ ಹಚ್ತಾ ಹೋಗ್ಬೋದು. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ. ಒಮ್ಮೊಮ್ಮೆ ನೀರಿನಲ್ಲಿ ಟೂತ್ ಪಿಕ್ಕನ್ನ ಅದ್ಬಿಟ್ಟು ನಂತರ ನಾನು ಅರಿಶಿಣದಲ್ಲಿ ಡಿಪ್ ಮಾಡಿ ಹೀಗೆ ತೀಡ್ಕೋತಾ ಇದ್ದೀನಿ. ಪ್ರತಿ ಸಲನೂ ಹೀಗೆ ಮಾಡಿಕೊಂಡ್ರೆ ನಮಗೆ ಟೂತ್ ಪಿಕ್ಕಲ್ಲಿ ಅರಿಶಿಣ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಮತ್ತು ಇದಕ್ಕೆ ಹತ್ತಿಗೂ ಸಹ ಚೆನ್ನಾಗಿ ಎದ್ದು ಕಾಣಿಸೋ ರೀತಿ ಬರುತ್ತೆ. ನಂತರ ನೋಡಿ ಈಗ ಮತ್ತೆ ಟೂತ್ ಪಿಕ್ಕಲ್ಲಿ ಡಿಪ್ ಮಾಡಿಬಿಟ್ಟು ಈ ಅರಿಶಿನ ಏನು ಹಚ್ಚಿರ್ತೀವಲ್ಲ ಅದರ ಮಧ್ಯದಲ್ಲಿ ನಾನು ಕುಂಕುಮನ ಹಚ್ತಾ ಹೋಗ್ತಾಯಿದ್ದೀನಿ. ಎಲ್ಲೆಲ್ಲಿ ಮಧ್ಯ ಮಧ್ಯ ಗ್ಯಾಪ್ ಇರತ್ತಲ್ಲ ಅಲ್ಲೆಲ್ಲ ಕುಂಕುಮನ ಹಚ್ತಾ ಹೋಗಬೇಕು. ಸೇಮ್ ಅದೇ ಪ್ರೊಸೀಜರು, ಒಮ್ಮೆ ನೀರಿನಲ್ಲಿ ಟೂತ್ಪಿಕ್ನ ಡಿಪ್ ಮಾಡಿಬಿಟ್ಟು ಕುಂಕುಮದಲ್ಲಿ ಡಿಪ್ ಮಾಡಿ ನಂತರ ಈ ರೀತಿ ಹತ್ತಿಗೆ ಅಂದರೆ ರೆಡ್ ಅರಿಶಿನ ಇರತ್ತಲ್ಲ ಅದರ ಮಧ್ಯದಲ್ಲಿ ಹೀಗೆ ತೀಡ್ಕೋತಾ ಹೋಗಬೇಕು. ಇದೇ ರೀತಿಯಲ್ಲಿ ನಾನು ಫುಲ್ ಅರಿಶಿನ ಹಚ್ಚಿದಲ್ಲೆಲ್ಲ ಮಧ್ಯದಲ್ಲಿ ಕುಂಕುಮನ ಹಚ್ತಾ ಹೋಗ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮತ್ತು ಡಿಫ್ರೆಂಟಾಗಿ ಮಾಡುವಂಥ ಗೆಜ್ಜೆ ವಸ್ತ್ರ ಇದು. ನೋಡಿ ಹೇಗೆ ಕಾಣಿಸುತ್ತೆ ಅಂತ. ನೋಡಿ ಇವಾಗ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ. ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನಿಲ್ಲಿ ಮತ್ತೆ 3 ಎಳೆನ ಜೋಡಿಸ್ಕೊತಾ ಇದ್ದೀನಿ. ನಂತರ ಹೀಗೆ ಹತ್ತಿನ ಒಂದು ಪೀಸ್ ತೊಗೊಂಬಿಟ್ಟು ಹೀಗೆ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಮಾಡಿ ಹೀಗೆ ಹೆಬ್ಬೆರಳಲ್ಲಿ ಹೀಗೆ ನಾವು ತೀಡ್ತಾ ಹೋಗಿಬಿಟ್ರೆ ನಮಗೆ ಕರೆಕ್ಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಇಲ್ಲಾಂದರೆ ಈ ಥರ ಒಂದು ಪೆನ್ಸಿಲ್ಲಾದ್ರು ತೊಗೋಬೋದು, ಇಲ್ಲ ಟೂತ್ ಪಿಕ್ಕಲ್ಲಾದರೂ ಸಹ ಮಾಡ್ಬೋದು. ಅದು ಸಹ ಚೆನ್ನಾಗಿ ಒಳ್ಳೆ ಶೇಪಲ್ಲಿ ನಮಗೆ ಬರುತ್ತೆ. ಒಟ್ಟಿನಲ್ಲಿ ನಮಗೆ ಸರ್ಕಲ್ ಶೇಪಲ್ಲಿ ವಸ್ತ್ರದ ಥರ ಬಂದರೆ ಆಯಿತು. ನೋಡಿ ಎರಡು ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಎರಡೂ ಸೈಡಿಗೂ ವಸ್ತ್ರನ ಸ್ಟಿಕ್ ಮಾಡಿದ್ದೀನಿ. ಅಂದರೆ ಜಸ್ಟ್ ಇಟ್ಟಿದ್ದೀನಿ ನಾನು. ಗಮ್ ಹಾಕಿಯೂ ಸಹ ಫಿಕ್ಸ್ ಮಾಡ್ಬೋದು. ಯಾಕೆಂದರೆ ಅರಿಶಿನ ಕುಂಕುಮ ಹಾಕಿರೋದು ನಮಗೆ ಸ್ವಲ್ಪ ವೆಟ್ಟಿರೋದ್ರಿಂದ ಅದ್ರ ಮೇಲೆ ಇಟ್ಬಿಟ್ರೆ ನೀಟಾಗಿ ಸ್ಟಿಕ್ ಆಗುತ್ತೆ. ಇದ್ರ ಮೇಲ್ಗಡೆ ನಾನು ಅರಿಶಿನ ಮತ್ತು ಕುಂಕುಮ ಎರಡನ್ನೂ ಸಹ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಈ ಗೆಜ್ಜೆ ವಸ್ತ್ರದ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಮಾಡಿ ನೀವು ಸಹ ಈ ಬರುವ ತುಳಸಿ ಪೂಜೆಗೆ ಹಾಕ್ಬೋದು. ತುಂಬ ಗ್ರ್ಯಾಂಡಾಗಿ ಕಾಣಿಸ್. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೊಮ್ಮೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye.